ಅಂಗನವಾಡಿ ನೌಕರರು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ವಿಜಯನಗರ ಡಿಸಿ ಕಚೇರಿ ಮುಂದೆ ಅಂಗನವಾಡಿ ನೌಕರರು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ವಿಜಯನಗರ ಡಿಸಿ ಕಚೇರಿ ಎದುರು ನೌಕರರು ಧರಣಿಯನ್ನ ಮಾಡ್ತಾ ಇರುವಂತದ್ದು. ಅಂಗನವಾಡಿ ರಾಜ್ಯ ಘಟಕದ ಕರೆ ಮೇರೆಗೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಮಹಿಳಾ ಮಣಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಏಕಕಾಲದಲ್ಲಿ ನಾರಿ ಮಣಿಯರು ಸಿಡಿದೆದ್ದಿದ್ದಾರೆ, ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅಂಗನವಾಡಿ ಕೇಂದ್ರಗಳ ಮೇಲ್ದರ್ಜೆಗೇರಿಸಲು ಒತ್ತಾಯವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ನೌಕರರಿಗೆ ಪ್ರತ್ಯೇಕ ನಿವೇಶನ ನೀಡಲು ಒಕ್ಕರಲು ಆಗ್ರಹವನ್ನ ಮಾಡಲಾಗ್ತಾ ಇದೆ. ಏನು ಅಂಗನವಾಡಿ ನೌಕರರು ಅಹೋರಾತ್ರಿ ಧರಣಿಗಳನ್ನ ಧರಣಿಯನ್ನ ಮಾಡ್ತಾ ಇರುವಂತದ್ದು. ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡಂತ ಅಂಗನವಾಡಿ ನೌಕರರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಂದ್ರಗಳನ್ನ ಮೇಲ್ದರ್ಜೆಗೇರಿಸಲು ಪ್ರತ್ಯೇಕ ನಿವೇಶನ ನೀಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಜಿಲ್ಲಾಧ್ಯಕ್ಷ ನಾಗರತ್ನಮ್ಮ, ಉಪಾಧ್ಯಕ್ಷ ಉಪಾಧ್ಯಕ್ಷೆ ಜ್ಯೋತೀಶ್ವರಿ, ಖಜಾಂಚಿ ಮಾರಕ್ಕ, ಗಿರಿಜಮ್ಮ, ಸೌಭಾಗ್ಯ ಮತ್ತಿತರರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ, ಅಂಗನವಾಡಿ ಕಾರ್ಯಕರ್ತರೆಲ್ಲರೂ ಕೂಡ ಒಂದು ಕಡೆ ಸೇರಿ ಡಿಸಿ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಡ ಕೂಗ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ವಿವಿಧ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸರ್ಕಾರದ ವಿರುದ್ಧ ಮಹಿಳಾ ಮಣಿಗಳು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಏಕಕಾಲಕ್ಕೆ ಧರಣಿಯನ್ನ ಆರಂಭಿಸಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು.
ಹೋರಾಟಕ್ಕೆ ಮುಂದಾಗಿ, ಗೆಲ್ಲುವವರೆಗೂ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡ್ಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ.
ಏನು ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಬಸವರಾಜ್, ಈಗ ರಾಜ್ಯಾದ್ಯಂತ ಏಕಕಾಲಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. ಅದೇ ರೀತಿ ವಿಜಯನಗರ ಡಿಸಿ ಕಚೇರಿ ಎದುರು ಕೂಡ ಈಗ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಯಾವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಇವರು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದಾರೆ?
ಎಸ್ ರಾಧಿಕಾ, ಇವತ್ತು ಏನು ವಿಜಯನಗರ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳ ಕಚೇರಿ ಬಳಿ ಏನು ಆ ಅಂಗನವಾಡಿ ಕಾರ್ಯಕರ್ತರು ಇವತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕಂತಂದೇಳಿ ಆ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒತ್ತಾಯಿಸುವುದು ಒತ್ತಾಯಿಸಿರುವುದು ಹಾಗೂ ಪ್ರತಿಭಟನೆಯೂ ಸಹ ನಡೀತಾ ಇರುವುದು ಎದ್ದು ಕಾಣ್ತಾ ಇದೆ. ಯಾಕೆ ಅಂತಂದ್ರೆ ಇವರಿಗೆ ಇವರ ಇವರ ಹಲವು ಬೇಡಿಕೆಗಳು ಈಡೇರುವವರೆಗೂ ಈ ಮುಷ್ಕರವನ್ನು ಕೈ ಬಿಡಲ್ಲ ಅಂತಂದೇಳಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಈಗಾಗಲೇ ಸ್ಥಳಕ್ಕೆ ಧಾವಿಸಿದ್ದಾರೆ. ಅವರು ಮೂರು ದಿನಗಳಿಂದ ಸತತವಾಗಿ ಮೂರು ದಿನಗಳಿಂದ ಬೇಡಿಕೆ ಈಡೇರು ಈಡೇರೋ ತನಕ ಆ ಏನು ನಾವು ಧರಣಿಯನ್ನ ಕೈ ಬಿಡುವುದಿಲ್ಲ ಅನ್ನೋದಾಗಿ ತಿಳಿಸ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಈಗ ಇಲ್ಲಿ ಹಲವು ಬೇಡಿಕೆ, ಈಗ ನಮಗೆ ಸರಿಯಾದ ಫುಡ್ ಸಿಗ್ತಾ ಇಲ್ಲ, ಆಮೇಲೆ ನಮಗೆ ಮೇಲ್ದರ್ಜೆಗೆ ನಮ್ಮನ್ನ ವರ್ಗಾಯಿಸಬೇಕು, ಆಮೇಲೆ ನಮ್ಮನ್ನು ಎಲ್ಲರೂ ಎಲ್ಲರಿಗೂ ಸಿಗುವಂತ ಸೌಕರ್ಯ ನಮಗೂ ಬೇಕು ಅಂತಂದೇಳಿ ಈಗ ಧರಣಿಯನ್ನ ನಡೆಸ್ತಾ ಇರೋದು ಕಂಡು ಬರ್ತಾ ಇದೆ ರಾಧಿಕಾ.
ಬಸವರಾಜ್, ಏನ ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಸ್ಥಳಕ್ಕೆ ಬಂದು ಭೇಟಿಯನ್ನ ಕೊಟ್ಟಿದ್ರ, ಇಲ್ಲ ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರ ಬಸವರಾಜ್?
ಹಾ ರಾಧಿಕಾ, ಈಗ ಮೂರು ದಿನಗಳಿಂದ ಏನು ಈ ಪ್ರತಿಭಟನೆಗೆ ಇನ್ನು ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಸ್ಥಳಕ್ಕೆ ಸ್ಥಳಕ್ಕೆ ಬಂದಿಲ್ಲ. ಈಗ ಮೂರನೇ ದಿನವಾಗಿ ಮೂರನೇ ದಿನವಾಗಿರೋದ್ರಿಂದ ಇನ್ನು ಯಾವುದೇ ತರಹದ ಅಧಿಕಾರಿಗಳು ಬಂದಿಲ್ಲ. ಜಿಲ್ಲಾಧಿಕಾರಿಗಳು ಇನ್ನೇನು ಬಂದು ಇವ್ರ ಮನವಿಯನ್ನ ಸ್ವೀಕರಿಸ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇದರ ನಂತರ ಯಾವ ಇವರ ಇದು ಈ ಬೇಡಿಕೆಗಳು ಈಡೇರದಿದ್ರೆ ನಾವು ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸೌಧದ ಹತ್ರ ಹೋಗಿ ನಾವು ಚಳವಳಿ ಮಾಡಲು ಮುಂದಾಗ್ತೀವಿ ಅಂತಂದೇಳಿ ಆ ಏನು ಈ ಕಾರ್ಯಕರ್ತರು ನಮ್ಗೆ ತಿಳಿಸ್ತಾ ಇದ್ದಾರೆ ಮಾಧ್ಯಮಕ್ಕೆ ಅಂತಂದು ಹೇಳ್ತಾ ಹೋಗ್ಬೋದು ರಾಧಿಕಾ.
ಬಸವರಾಜ್, ನಾನು ರಾಧಿಕಾ ಅಲ್ಲ, ರಚನಾ. ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಸರ್ಕಾರದ ವಿರುದ್ಧ ಮಹಿಳಾ ಮಣಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸುತ್ತಿದ್ದಾರೆ.
ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಕರ್ನಾಟಕ ಅಂಗನವಾಡಿ ನೌಕರರ ಅಧ್ಯಕ್ಷರಾದ ಕೆ ರತ್ನಮ್ಮ ಅವರಿದ್ದಾರೆ. ನಮಸ್ತೆ ರತ್ನಮ್ಮ ಅವರೇ.
ಹಾ ನಮಸ್ತೆ ಮೇಡಮ್, ನಮಸ್ತೆ.
ಈಗ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನೀವು ಅಹೋರಾತ್ರಿ ಧರಣಿಗೆ ಮುಂದಾಗ್ತಾ ಇದ್ದೀರಾ. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಏನೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನೀವು ಪ್ರತಿಭಟನೆಗೆ ಮುಂದಾಗಿದ್ದೀರಾ?
ಹಾ ಮೇಡಮ್, ಈಗ ನಾವು ಅಂಗನವಾಡಿಯವರು ಈಗ ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ I C D S ಯೋಜನೆಗೆ ಈಗ ನಲವತ್ತು ವರ್ಷ ನಲವತ್ತೊಂಬತ್ತು ವರ್ಷ ತುಂಬಿದೆ.
ಹ್ಮ್ ಹ್ಮ್
ನಲವತ್ತು ಒಂಬತ್ತು ವರ್ಷದಿಂದನೂ ಕೂಡ ಕೇವಲ ತೊಂಬತ್ತು ರೂಪಾಯಿದಿಂದ ನಾವು ಕೆಲಸವನ್ನ ಮಾಡಿದೀವಿ, ಕಾರ್ಯಕರ್ತರು ಮತ್ತು ಸಹಾಯಕಿಯರು.
ಹ್ಮ್
ಆದ್ರೂ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಿ, ಹೆಚ್ಚೆಚ್ಚು ಕೆಲಸಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಕಳೆದ ಒಂಬತ್ತು ವರ್ಷದಿಂದನೂ ಕೂಡ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಒಂದ್ ರೂಪಾಯಿ ಹೆಚ್ಚಳ ಮಾಡಿಲ್ಲ.
ಹ್ಮ್
ಈಗ ಮೊನ್ನೆ ಕಾಂಗ್ರೆಸ್ನವರು ತಮ್ಮ ಪ್ರಣಾಳಿಕೆಯಲ್ಲಿ ಆರನೇ ಗ್ಯಾರಂಟಿ ಯೋಜನೆ ತರ್ತೀವಿ ಅಂತ ಹೇಳಿದ್ರು.
ಹ್ಮ್
ನಾವು ಗೌರವಧನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು, ಇನ್ನೂವರೆಗೂ ಕೊಟ್ಟಿಲ್ಲ. ಈಗಾಗಲೇ ಗುಜರಾತಿನ ಅಲಹಾಬಾದ್ ಹೈಕೋರ್ಟ್ ಈಗಾಗಲೇ ತೀರ್ಪು ಕೊಟ್ಟಿದೆ.
ಹ್ಮ್
ಅಂಗನವಾಡಿ ಯಾಕಂದ್ರೆ ಆ ಆ ರಾಜ್ಯದಲ್ಲಿ ಆರು ತಾಸು ಕೆಲಸ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ನಾವು ಏಳುವರೆ ತಾಸು ಕೆಲಸ ಮಾಡ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದಲ್ಲದೆ ಬಿ ಎಲ್ ಒ ಕೆಲಸ ಅಂತ ಮಾಡ್ತೀವಿ, ವಿವಿಧ ಇಲಾಖೆಗಳ ಎಲ್ಲಾ ಸರ್ವೆಗಳನ್ನ ಮಾಡ್ತಾ ಇದ್ದೀವಿ, ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಮತ್ತೆ ಕೊರೋನಾ ಸಂದರ್ಭದಲ್ಲಿ ಫ್ರಂಟ್ ವಾರಿಯರ್ ಆ ವರ್ಕರ್ಸ್ ಅಂತಂದ ಹೇಳಿ ಕೂಡ ಮಾಡಿದ್ದೀವಿ.
ಹೌದು.
ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದ್ ರೂಪಾಯಿ ವೇತನ ಹೆಚ್ಚಳ ಇಲ್ಲ ಅಂತಂದ್ರೆ ಯಾ ಯಾರಿಗೋಸ್ಕರ ಇವ್ರು ಕೆಲಸ ಮಾಡ್ತಿದ್ದಾರೆ ಅಂತಂದೇಳಿ.
ಹ್ಮ್
ಆ, ಈಗ ಕೈಯಲ್ಲಿ ಮೊಬೈಲ್ ಬೇರೆ ಕೊಟ್ಟಿದ್ದಾರೆ, ಒಂದು ಮೂವತ್ತು ರಿಜಿಸ್ಟರ್ ಬರೀರಿ ಅಂತ ಹೇಳ್ತಾರೆ.
ಹ್ಮ್
ಆ ಮೊಬೈಲ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಪ್ರತಿದಿನ ಅಂಗನವಾಡಿ ವರ್ಕರ್ಗಳು ಆಫೀಸಿಗೆ ಓಡ್ಬೇಕು.
ಹ್ಮ್
ಆ ತುಂಬಾ ತೊಂದರೆ ಆಗ್ತಾ ಇದೆ. ಜೊತೆಯಲ್ಲಿ ಮೂವತ್ತು ಮೂವತ್ತೈದು ರಿಜಿಸ್ಟರ್ ಬರಿಬೇಕು.
ಹ್ಮ್
ಆ ಒಂದೆರಡು ರಿಜಿಸ್ಟರ್ ಬರ್ದಿಲ್ಲ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ತದೆ. ಆ ಈ ರೀತಿ ಈ ರೀತಿ ತೊಂದರೆ ಆಗ್ತಾ ಇದೆ.
ಓಕೆ. ಹ್ಮ್
ಆಮೇಲೆ ನಿವೃತ್ತಿ ಆದಂತವರಿಗೆ ಕೂಡ ನಿವೃತ್ತಿ ವೇತನ ಕೊಡ್ತಾ ಇಲ್ಲ.
ಹ್ಮ್
ನಾವು ಇಡಿಗಂಟು ಬೇಡ ಅಂತ ಹೇಳ್ತಾ ಇದ್ವಿ. ಪ್ರತಿ ತಿಂಗಳ ಹತ್ತು ಸಾವಿರ ರೂಪಾಯಿ ಅವರಿಗೆ ಪೆನ್ಷನ್ ಕೊಡ್ರಿ, ಹಳೆ ಪಿಂಚಣಿ ಯೋಜನೆಯನ್ನ ಜಾರಿ ತಗೊಂಡ್ ಬರ್ರಿ, ಎನ್ ಪಿ ಎಸ್ ಅನ್ನ ರದ್ದು ಮಾಡ್ರಿ ಅಂತ ಕೂಡ ಈ ಸಂದರ್ಭದಲ್ಲಿ ಕೇಳ್ತಾ ಇದೀವಿ. ಮತ್ತೆ ಗ್ರಾಜ್ಯುಟಿ ಕೊಡ್ಬೇಕು ಅಂತಂದೇಳಿ ನಲವತ್ತೆಂಟು ಕೋಟಿ ಎತ್ತಿಟ್ಟಿದ್ದಾರೆ, ಇವತ್ತಿನವರೆಗೂ ಕೂಡ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕೊಡ್ತೀವಿ ಅಂತಂದವರು ಇವತ್ತಿನವರೆಗೂ ಒಂದ್ ರೂಪಾಯಿ ಮಂಜೂರು ಮಾಡಿಲ್ಲ.
ಹ್ಮ್
ಹಾಗಾಗಿ ಇವನ್ನೆಲ್ಲವೂ ಕೂಡ ಇವತ್ತು ಆ ಬೆಳಗಾವಿ ವಿಧಾನಸೌಧದಲ್ಲಿ ಇವತ್ತು ಚರ್ಚೆ ಆಗ್ಬೇಕು.
ಹ್ಮ್
ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕೋರಿದ್ದೀವಿ.
ಈಗ ಏಕಕಾಲದಲ್ಲಿ ರಾಜ್ಯಾದ್ಯಂತ ಈ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ಮಾಡ್ತಾ ಇರೋದಾ?
ಹೌದು ಮೇಡಮ್, ರಾಜ್ಯಾದ್ಯಂತ ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ.
ಹ್ಮ್
ಆ ಇವತ್ತೇನಾದ್ರೂ ಅವ್ರು ಏನಾದ್ರು ಮಾತಾಡ್ಲಿಲ್ಲ ಅಂತಂದ್ರೆ ಮುಂದಿನ ತಿಂಗಳಲ್ಲಿ ನಾವು ವಿಧಾನಸೌಧನ ಮುತ್ತಿಗೆ ಹಾಕ್ತಾ ಇದ್ದೀವಿ.
ಹ್ಮ್ ಓಕೆ, ಈಗ ಅಲ್ಲಿವರೆಗೂ ಹೆಂಗೆ ಅಹೋರಾತ್ರಿ ಧರಣಿ ಮುಂದುವರಿಯುತ್ತಾ?
ಹ್ಮ್ ಇಲ್ಲ ಮೇಡಮ್, ಈಗ ಸಾಯಂಕಾಲ ನಮ್ ರಾಜ್ಯ ಸಮಿತಿ ಏನು ತೀರ್ಮಾನ ತಗೊಳ್ತಾರೋ ಅದ್ರ ಮೇಲೆ ನಾವು ಡಿಪೆಂಡ್.
ಓಕೆ ಓಕೆ, ಧನ್ಯವಾದ ರತ್ನಮ್ಮ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you, thank you madam.
ಏನೋ ಏನು ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಇದು ಸುವರ್ಣಸೌಧದಲ್ಲಿ ಚರ್ಚೆ ಆಗಬೇಕು. ಈಗ ಅಧಿವೇಶನ ಏನ್ ನಡೀತಾ ಇದೆ, ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕು. ಇಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ಈಗ ಅಂಗನವಾಡಿ ಕಾರ್ಯಕರ್ತೆಯರ ಅಧ್ಯಕ್ಷೆ ರತ್ನಮ್ಮ ನೀಡ್ತಾ ಇದ್ದಾರೆ.
ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತಂದೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಈಗಿನ ಬೆಲೆ ಏರಿಕೆಗೆ ಕೇವಲ ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ವೇತನ ಕೊಟ್ರೆ ಸಾಲದು. ಕನಿಷ್ಠ ಏನು I L O ಕಾರ್ಮಿಕ ಸಮ್ಮೇಳನ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಹೇಳುವಂತೆ ಕನಿಷ್ಠ ಒಂದು ಕುಟುಂಬಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆದಾಯ ಇದ್ರೆ ಮಾತ್ರ ಆ ಕುಟುಂಬದ ಜೀವನ ಸಲೀಸಾಗಿ ನಡೀಲಿಕ್ಕೆ ಸಾಧ್ಯ ಅಂತಂದೇಳಿ, ಹಾಗಾಗಿ ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಹೆಚ್ಚಳ ಮಾಡಬೇಕು ಅಂತಂದೇಳಿ, ಹಾಗೇನೆ ಈ I C D S ಯೋಜನೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು. ಇದನ್ನ ಎಲ್ಲ ಅಂಗನವಾಡಿ ನೌಕರರು ಸೇರಿದ್ದಾರೆ ಮತ್ತು ಉಳಿದಂತ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಅಂಗನವಾಡಿ ನೌಕರರ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ನಡೆಸಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಈಗಾಗಲೇ ಕರ್ನಾಟಕ ಸರ್ಕಾರ ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಎರಡ್ ಸಾವಿರದ ಹನ್ನೊಂದರಿಂದ ಈಚೆಗೆ ಏನು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಗ್ರಾಚ್ಯುಟಿ ಹಣವನ್ನ ಇವತ್ತು ಅನ್ವಯ ಮಾಡಬೇಕು ಸರ್ಕಾರ ಅಂತ. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘಟನೆಯಿಂದ ನಿನ್ನೆಯಿಂದ ನಾವು ಇಡೀ ರಾಜ್ಯಾದ್ಯಂತ ಅಹೋರಾತ್ರಿ ಅಂದ್ರೆ ಹದಿನಾಲ್ಕು ಹದಿಮೂರು ಜಿಲ್ಲೆಗಳು ಬೆಳಗಾವಿಯಲ್ಲಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಉಳಿದಂತ ಎಲ್ಲಾ ಜಿಲ್ಲೆಯ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅದರ ಭಾಗವಾಗಿ ನಾವು ಇವತ್ತು ವಿಜಯನಗರ ಜಿಲ್ಲೆಯ ನೇಮಿಸ್ತಾ ಇದ್ದೇನೆ. ಇವತ್ತು ವಿವಿಧ ಇಲಾಖೆಗಳ ವಿವಿಧ ಕೆಲಸಗಳನ್ನ ಕೊಟ್ಟು ಇವತ್ತು ಬಹಳಷ್ಟು ಅಂದ್ರೆ ನಮ್ಗೆ ಏಳುವರೆ ತಾಸು ಅಂತಂದ್ರೆ ಎಂಟರಿಂದ ಒಂಬತ್ತು ತಾಸು ಕೆಲಸ ಮಾಡುವಷ್ಟು ಕೆಲಸಗಳನ್ನ ಕೊಟ್ಟು ಕಡಿಮೆ ಗೌರವಧನದಲ್ಲಿ ಇವತ್ತು ನಮ್ಮನ್ನ ದುಡಿಸ್ಕೊಳ್ತಿದ್ದಾರೆ. ಈಗಾಗಲೇ ಈ ಯೋಜನೆ ಸ್ಥಾಪನೆ ಆಗಿ ಐವತ್ತು ವರ್ಷಗಳು ಆಗ್ತಾ ಬಂದಿದೆ. ಈ ಐವತ್ತು ವರ್ಷ ಯೋಜನೆಯಲ್ಲಿ ಇನ್ನೂ ನಾವು ಗೌರವಧನದ ಆಧಾರದಲ್ಲಿ ಇವತ್ತು ದುಡಿತಾ ಇದ್ದೀವಿ ಅಂತಂದ್ರೆ ನೀವು ಲೆಕ್ಕಾಚಾರ ಹಾಕ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ವಿವಿಧ ಇಲಾಖೆ ಎಲ್ಲಾ ಕೆಲಸಗಳನ್ನು ಕೊಡ್ತಾ ಇದ್ದಾರೆ. ಅದು ಏನು ಎಲೆಕ್ಷನ್ ಕೆಲಸ ಇರ್ಬೋದು, ಆಮೇಲೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಆಶಾ ಕಾರ್ಯಕರ್ತರು ಇದ್ರೂ ಕೂಡ ಇವತ್ತು ಅವರೊಟ್ಟಿಗೆ ಕೂಡ ನಾವು ವಿವಿಧ ಕೆಲಸಗಳನ್ನ ಮಾಡ್ಬೇಕಾಗ್ತದೆ.
ಮೇಡಮ್, ಗೌರವಧನ ಅಂದ್ರೆ ನಿಮಗೆ ಎಷ್ಟು ಬರುತ್ತೆ ಅಂತ ಒಂದ್ ಸ್ವಲ್ಪ ವಿವರವಾಗಿ ತಿಳಿಸ್ತೀರಾ?
ಗೌರವಧನ ಅಂತಂದ್ರೆ ಇವತ್ತು ಫಾರ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ರಾಜ್ಯ ಸರ್ಕಾರದವರು.
ಹ್ಮ್.
ಈಗ ಅದು ಸರ್ವಿಸ್ ಆಧಾರದ ಮೇಲೆ ಈಗ ಹತ್ತರಿಂದ ಮೇಲ್ ಹತ್ತು ವರ್ಷ ಸರ್ವಿಸ್ ಮೇಲ್ಪಟ್ಟವರಿಗೆ ಹನ್ನೊಂದುವರೆ ಸಾವಿರ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಹತ್ತು ವರ್ಷ ಒಳಪಟ್ಟಂತವ್ರಿಗೆಲ್ಲರೂ ಕೂಡ ಹತ್ತು ಸಾವಿರ ರೂಪಾಯಿ ವೇತನ ಕೊಡ್ತಾ ಇದ್ದಾರೆ. ಸಹಾಯಕಿಯರಿಗೆ ಐದು ಸಾವಿರ ರೂಪಾಯಿ ಮಾತ್ರ ನಿಗದಿ.
ನಿಮ್ಮ ಮುಂದಿನ ಬೇಡಿಕೆಗಳು ಏನೇನಿದೆ ಮೇಡಮ್?
ಈಗ ಮುಂದಿನ ಬೇಡಿಕೆಗಳು ಅಂತಂದ್ರೆ ಈಗಾಗಲೇ ಅಲಹಾಬಾದ್ ಹೈಕೋರ್ಟ್ ಅಂದ್ರೆ ಗುಜರಾತಿನ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಆರು ತಾಸು ಇವತ್ತು ಅಂಗನವಾಡಿ ನೌಕರರು ದುಡಿತಾ ಇದ್ದಾರೆ. ಇವರ ಸೇವೆಯನ್ನು ಪರಿಗಣಿಸಿ ಕಾಯಂ ಮಾಡ್ಬೇಕು ಅಂತಂದೇಳಿ ಒಂದು ಆದೇಶ ಕೊಟ್ಟಿದೆ. ನಾವು ಕರ್ನಾಟಕದಲ್ಲಿ ಏಳುವರೆ ತಾಸು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಮಗೂ ಸರ್ಕಾರದ ಆದೇಶ ಇದೆ. ಇನ್ನು ಅರ್ಧ ಗಂಟೆ ನಮ್ಗೆ ಎಂಟು ತಾಸನ್ನು ಮಾಡಿ ಇವತ್ತು ನಮ್ಮನ್ನು ಕೂಡ ಕಾಯಂಗೊಳಿಸ್ಬೇಕು, ನಮ್ಮನ್ನು ಕಾಯಂಗೊಳಿಸ್ಬೇಕು, ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರನ್ನಾಗಿ ಪರಿಗಣಿಸ್ಬೇಕು ಅಂತಂದೇಳಿ ಒಂದು. ಎರಡನೇದು, ಈಗಾಗಲೇ ಆಹಾರ ಪದ್ಧತಿ ಕೂಡ ರೆಡಿಮೇಡ್ ಆಹಾರ ನಮಗೆ ಬೇಕಾಗಿಲ್ಲ, ನಮಗೆ ಕಾಂಡಿಮೆಂಟ್ಸ್ಗಳನ್ನೇ ಅಂದ್ರೆ ವಸ್ತುಗಳ ರೂಪದಲ್ಲಿನೇ ಕೊಡಬೇಕು ಅಂಗನವಾಡಿ.
ಎಷ್ಟು ದಿನಗಳ ಹೋರಾಟ? ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಅಗ್ರಿಬೊಮ್ಮನಹಳ್ಳಿಯಿಂದ ಬಂದಿದ್ದೀವಿ. ಅಗ್ರಿಬೊಮ್ಮನಹಳ್ಳಿ ಕಾರ್ಯದರ್ಶಿ, ನನ್ನ ಹೆಸರು ಮಾರ್ಯಕ್ಕ ಅಂತಂದೇಳಿ. ನಿನ್ನೆಯಿಂದನೂ ನಾವು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ನಮ್ದೇನು ಈ ಗುಜರಾತ್ ಹೈಕೋರ್ಟ್ ತೀರ್ಪು ಕೊಟ್ಟತ್ತಲ್ಲ, ಮೂರು ಮತ್ತು ನಾಲ್ಕನೇ ಗ್ರೇಡ್ ಮಾಡ್ಬೇಕು ಅಂತಂದೇಳಿ, ಆ, ಶಿಕ್ಷಕಿಯರನ್ನ ಮೂರನೇ ಗ್ರೇಡ್ ಮತ್ತು ಸಹಾಯಕಿಯರನ್ನ ನಾಲ್ಕನೇ ಗ್ರೇಡ್ ಮಾಡ್ಬೇಕು ಅಂತಂದೇಳಿ ಹೈಕೋರ್ಟ್ ತೀರ್ಪು ಕೊಟ್ಟಿದೆ ಗುಜರಾತ್. ಅದು ಆರು ತಿಂಗಳ ಗಡುವು ಸಹಿತ ಕೊಟ್ಟಿದ್ದಾರೆ. ಅದನ್ನ ಇದು ಮಾಡ್ಬೇಕು, ನಮ್ ಕರ್ನಾಟಕದಲ್ಲಿ ಸಹಿತ ಜಾರಿ ಮಾಡ್ಬೇಕು ಅನ್ನೋದಕ್ಕೋಸ್ಕರ ನಾವ್ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಈಗ ಇಡೀ ರಾಜ್ಯದ ತುಂಬೆಲ್ಲ ರಾಜ್ಯದಿಂದ ಎಲ್ಲೆಲ್ಲ ಎಲ್ಲಾ ಕಡೆಯಿಂದನೂ ಕಾರ್ಯಕರ್ತರು ಬಂದಿದಾರ, ಸಿಬ್ಬಂದಿ ವರ್ಗದವ್ರು ಬಂದಿದಾರ?
ನಮ್ದು ಇಲ್ಲಿ ವಿಜಯನಗರ ಡಿಸ್ಟಿಕ್ ಇಂದ ನಾವು ಮಾಡ್ತಾ ಇದೀವಿ. ಎಲ್ಲ ಡಿಸ್ಟಿಕ್ ಅಲ್ಲಿ ಕೂಡ ಅಲ್ಲಿ ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತಾ ಇದೆ ಅಲ್ಲ, ಅಲ್ಲಿ ಕೂಡ ಎಲ್ಲ ಡಿಸ್ಟಿಕ್ ನ ಸೇರಿ ಅಲ್ಲಿ ಆ, ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಡಿಸ್ಟಿಕ್ ನ ಕೂಡ ಇದು ಇಡೀ ಸ್ಟೇಟ್ ನಾಗ ಇದು ಹೋರಾಟ ನಡೀತಾ ಇದೆ. ನಮ್ ಸಿ I T ಸಂಘಟನೆಯಿಂದ
ಇನ್ನೊಂದು ಇನ್ನೂ ಒಂದು ಆ, ಅಂಗನವಾಡಿ ಟೀಚರ್ಸ್ ಗಳಿಗೆ ಆ ನೇಮಕಾತಿ ಬೇಕು ಅಂತಂದ ಹೇಳಿ ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂಗನವಾಡಿ ಶಿಕ್ಷಕಿಯರ್ನೇ ನೇಮಕಾತಿ ಅವ್ ಮಾಡ್ತಾ ಇದ್ದಾರೆ ಇವಾಗೆಲ್ಲ. ಅದನ್ನೇ ನೇಮಕಾತಿ ಮಾಡ್ಕೋಬೇಕಂತಂದ್ರೆ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ. ಈ ಮುಂದಿನ ಹೋರಾಟಗಳು ಏನೇನ್ ಮನವಿ ಕೊಡ್ಬೇಕು ಅನ್ಕೊಂಡಿದ್ರ?
ಅದೇ ಗುಜರಾತ್ ಹೈಕೋರ್ಟ್ ತೀರ್ಪು ಕೊಟ್ಟತ್ತಲ್ಲ, ಅದೇ ಮೇನ್ ಬೇಡಿಕೆ ನಮ್ದು ಇವಾಗ. ಆ, ಮೂರು ಮತ್ತು ನಾಲ್ಕನೇ ಗ್ರೇಡ್ ದರ್ಜೆಯನ್ನ ನಮ್ ಕರ್ನಾಟಕದಲ್ಲಿ ಸಹಿತ ಆ, ಇದನ್ ಮಾಡ್ರಿ ಅಂತಂದೇಳಿ ಆ, ಆ, ಮಾಡ್ತಾ ಮನವಿ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಾರ್ಯಕ್ಕ ಅಂತಂದೇಳಿ, ಅಗ್ರಿಬೊಮ್ಮನಹಳ್ಳಿ ಆ, ಕಾರ್ಯದರ್ಶಿ, ಇಲ್ಲಿ ವಿಜಯನಗರ ಜಿಲ್ಲೆ ಜಿಲ್ಲಾ ಖಜಾಂಚಿ.
ಇಲ್ಲಿ ಎಷ್ಟು ದಿನದಿಂದ ಪಾಲ್ಗೊಂಡಿದ್ರ?
ನಾವು ಈ ಹೋರಾಟದಲ್ಲಿ ಸುಮಾರು ನಿನ್ನೆ ಬೆಳಿಗ್ಗೆ ಹತ್ತುವರೆಯಿಂದಾನೇ ಇಲ್ಲಿ ಪಾಲ್ಗೊಂಡಿದ್ದೀವಿ. ಇಲ್ಲಿ ಎಲ್ಲಾ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಕೇಂದ್ರಗಳನ್ನು ಬಂದ್ ಮಾಡ್ಕೊಂಡು ಆ ನಿನ್ನೆಯಿಂದನೂ ಮತ್ತೆ ರಾತ್ರಿ ಕೂಡ ಇಲ್ಲೇ ಮಲಗಿದ್ವಿ ಕೂಡ. ನಿನ್ನೆಯಿಂದನೇ ನಾವು ಭಾಗವಹಿಸಿದ್ದೀವಿ. ಮತ್ತು ಈ ಹೋರಾಟದಿಂದ ನಾವು ಏನಾದ್ರೂ ಒಂದು ನಮ್ಮ ಬೆಂಬಲ ಈಡೇರಿಕೆ ಈಡೇರಿಕೆಯನ್ನು ಈಡೇರಿಸ್ಕೊಂಡು ಹೋಗ್ ಹೋಗ್ಲೇಬೇಕಂತ ಆ, ನಾವು ತೀರ್ಮಾನ ಮಾಡ್ಕೊಂಡು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಹಾ ಈ ಹೋರಾಟ ಈಡೇರದೆ ಇದ್ರೆ ಇನ್ನು ಯಾವ ರೀತಿಯಾಗಿ ನೀವು ಹೋರಾಟ ಪ್ರತಿಭಟನೆ ಮಾಡುವಂತ ಏನಾದ್ರು ತೀರ್ಮಾನ ತಗೊಂಡಿದ್ರ?
ನಮ್ಮ ಮಹಿಳೆಯರು ಆ, ತೀವ್ರವಾಗಿ ಆ, ಮ- ಏನು ತೀರ್ಮಾನ ತ- ಕೈಗೊಂಡಿವಿ ಅಂದ್ರೆ ನಾವು ಅನಿರ್ದಿಷ್ಟ ಅವಧಿ ಕೂಡ ಆ, ಹೋರಾಟ ಮಾಡ್ತೀವಿ ಅಂತ ಎಲ್ಲರೂ ಸೇರಿ ತೀರ್ಮಾನ ತಗೊಂಡಿದ್ದೀವಿ.
ತಮ್ಮ ಹೆಸರು ಮ್ಯಾಮ್?
ಶಕುಂತಲಾ ಅಂತ, ಆ, ಅಂಗನವಾಡಿ ಕ- ಉಪಾಧ್ಯಕ್ಷರು, ಜಿಲ್ಲಾ.
ಏನು ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಧರಣಿಯನ್ನ ಮಾಡ್ತಾ ಇರುವಂತದ್ದು. ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡಂತಹ ಕಾರ್ಯಕರ್ತರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಗನವಾಡಿ ಕೇಂದ್ರಗಳನ್ನ ಮೇಲ್ದರ್ಜೆಗೇರಿಸಬೇಕು, ಪ್ರತ್ಯೇಕ ನಿವೇಶನ ನೀಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಏನು ಕರ್ನಾಟಕ ರಾಜ್ಯ ಅಂಗನವಾಡಿ ಸಂಘದ ಅಧ್ಯಕ್ಷರು ರತ್ನಮ್ಮ ಮಾತನಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ವಿವಿಧ ಬೇಡಿಕೆಗಳಿದೆ, ಅದನ್ನೆಲ್ಲ ಸರ್ಕಾರ ಈಡೇರಿಸಬೇಕು. ನಾವು ಕೂಡ ಎಲ್ಲಾ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಹೆಚ್ಚು ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ನಮಗೆ ಯಾವುದೇ ರೀತಿಯ ವೇತನ ಇದುವರೆಗೂ ಕೂಡ ಹೆಚ್ಚಳವಾಗಿಲ್ಲ. ಸೊ ಅದಕ್ಕೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಜೊತೆಗೆ ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಚರ್ಚೆ ಆಗ್ಬೇಕು, ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರ ವೇತನದ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಗಿ ನಮಗೆ ಆ, ಒಂದು ಭರವಸೆ ಬಂದ್ರೆ ಮಾತ್ರ ನಾವು ಪ್ರತಿಭಟನೆಯನ್ನ ಕೈ ಬಿಡ್ತೇವೆ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಹೋಗಿ ಮುತ್ತಿಗೆಯನ್ನ ಹಾಕ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ರಾಜ್ಯಾದ್ಯಂತ ಏಕಕಾಲಕ್ಕೆ ಎಲ್ಲಾ ಅಂಗನವಾಡಿ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.